ಹಲೋ, ನನಗೆ ಡೈಲಿ ನಮ್ಮದು OPD ಕನ್ಸಲ್ಟೇಷನಲ್ಲಿ ತಾಯಂದಿರು ಬರ್ತಾರೆ, ಸರ್ ನನ್ನ ಮಗು ತುಂಬ ವೀಕ್ ಆಗ್ತಾ ಇದ್ದಾನೆ, ಅವನು ಏನು ಊಟ ಮಾಡ್ತಾ ಇಲ್ಲ, ಯಾವ್ದಾರು ಟಾನಿಕ್ ಬರ್ಕೊಡ್ರಿ ಅಥವಾ ಯಾಕೆ ಈ ಥರ ಮಾಡ್ತಾ ಇದ್ದಾನೆ ಅಂತ ನನಗೆ ಸುಮಾರು ಪೇಷಂಟ್ಸ್ ಬಂದು ಕೇಳ್ತಿರ್ತಾರೆ. ಈ ವಿಡಿಯೋದಲ್ಲಿ ಮಕ್ಕಳು ಯಾಕೆ ಊಟ ಮಾಡೋದಿಲ್ಲ, ಏನೇನು ಕಾರಣಗಳಿದ್ದಾವೆ, ನಾವು ಯಾವಾಗ ವರಿ ಮಾಡಬೇಕು, ಆಮೇಲೆ ಏನೇನು ಸಪ್ಲಿಮೆಂಟ್ಸ್ ನಾವು ಮಕ್ಕಳಿಗೆ ಕೊಡಬೇಕು, ಡಯಟ್ರಿ ಸಪ್ಲಿಮೆಂಟ್ಸು, ಆಮೇಲೆ what is the role of physical activity in child's appetite. ಅಂದರೆ ನಾವು ಮಕ್ಕಳು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ಅವನಿಗೆ ಹಸಿವು ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಮಕ್ಕಳಲ್ಲಿ ಕಡಿಮೆ ಹಸಿವೆ ಏನಕ್ಕೆ ಆಗುತ್ತೆ ಅಂತಂದರೆ, ಯೂಶ್ವಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಮನೆಯಲ್ಲಿ ಅಜ್ಜ ಇರ್ತಾರೆ, ಅಜ್ಜಿ ಇರ್ತಾರೆ, ಆಮೇಲೆ ಇನ್ನೂ ಅವ್ರದ್ದು ರಿಲೇಟಿವ್ಸ್ ಹತ್ರದವ್ರು ಇರ್ತಾರೆ, ಚಿಕ್ಕಪ್ಪ ಇರ್ತಾರೆ, ಎಲ್ಲರೂ. ಅವರು ಏನು ಮಾಡ್ತಾರೆ, ಮಗು ಚಿಕ್ಕವನು ಅವ್ರ ಹತ್ರ ಹೋಗ್ತಾರೆ, ಅವ್ರು ಊಟ ಮಾಡ್ಬೇಕಾದ್ರೆ ಸ್ವಲ್ಪ ತಿಂತಾನೆ, ಇನ್ನೊಬ್ರ ಹತ್ರ ಹೋಗ್ತಾರೆ, ಇನ್ನೊಬ್ರದ್ದು ಊಟ ಮಾಡ್ಬೇಕಾದ್ರೆ ಸ್ವಲ್ಪ ತಿಂತಾರೆ. ಸೊ ಇದಕ್ಕೆ ಏನಂತೀವಿ ಅಂದರೆ ಗ್ರೇಸಿಂಗ್ ಅಂತೀವಿ. ಸೊ ನಾವು ಏನಂತಂದರೆ ಅವನದು ಒಂದು ಕರೆಕ್ಟ್ ರೂಟೀನ್ ಇರೋದಿಲ್ಲ. ಸೊ ನಾವು ಅವಾಗವಾಗ ಹೋಗಿ ಊಟ ಮಾಡ್ತಾ ಇರ್ತಾನೆ. ಸೊ ನಾವು ಕೂಡ ಬಂದಾಗೆಲ್ಲ ಸ್ವಲ್ಪ ತಿನ್ನಿಸೋದು, ಸ್ವಲ್ಪ ಏನೋ ನಾವು ಬಿಸ್ಕೆಟ್ ಕೊಡೋದು ಅಥವಾ ಇನ್ನು ಏನಾನ ಮಾಡಿದ್ವಿ ಅಂದ್ರೆ ಅದು ಕೊಡೋದು. ಸೊ ಈ ಥರ ಮಾಡೋದ್ರಿಂದ ಅವ್ರದ್ದೇನಂತಂದರೆ ಹ್ಯಾಬಿಟು ಕರೆಕ್ಟಾಗಿ ಆಗೋದಿಲ್ಲ. ಸೊ ಏನಂತಾರೆ, ಹೊಟ್ಟೆ ಯಾವಾಗ ಹಸಿವೆ ಆಗಬೇಕು ಅಂತ ಅವನಿಗೆ ಗೊತ್ತಾಗೋದಿಲ್ಲ ಕರೆಕ್ಟಾಗಿ. ಸೊ ಇದು ಒಂದು ಇಂಪಾರ್ಟೆಂಟ್ ರೀಸನ್ ಆಗ್ತದೆ. ಇನ್ನು ಕೆಲವೊಂದು ರೀಸನ್ ಏನಂತಂದರೆ, ಕೆಲವೊಂದು ಸಲ ಮಕ್ಕಳಲ್ಲಿ ಬ್ಲಡ್ ರಕ್ತಹೀನತೆ ಇರ್ತದೆ, ಐರನ್ ಡೆಫಿಷಿಯನ್ಸಿ ಇರ್ತದೆ. ಸೊ ಆ ಐರನ್ ಡೆಫಿಷಿಯನ್ಸಿ ಇದ್ದರೂ ಕೂಡ ಮಕ್ಕಳಿಗೆ ಹಸಿವು ಆಗೋದಿಲ್ಲ. ಆಮೇಲೆ ನಾವು ಏನಂತಂದರೆ ತುಂಬ ಈಗ ಪ್ಯಾಕ್ಡ್ ಫುಡ್ಸ್ ಆಗಲಿ ಅಥವಾ ರೆಡಿಮಿಕ್ಸ್ ಫುಡ್ಸ್ ಆಗಲಿ ಕೊಡ್ತೀವಿ. ಸೊ ಅದರಲ್ಲಿ ಏನಂತಂದರೆ ಪ್ಯಾಕೆಟ್ ಫುಡ್ಡಲ್ಲಿ ರೆಡಿಮಿಕ್ಸಲ್ಲಿ ಏನಂತಂದರೆ ತುಂಬ ಹೈ ಕ್ಯಾಲರಿ ಇರ್ತದೆ. ಸೊ ಹೈ ಕ್ಯಾಲರಿಯಿಂದ ಅವನು ಸ್ವಲ್ಪ ಒಂದು 2-3 ಬಿಸ್ಕೆಟ್ ತಿಂದುಬಿಟ್ರೆ ಅಂತಂದರೆ ಅವನಿಗೆ ಏನಂತಂದರೆ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡ್ತದೆ, ಕ್ಯಾಲರಿ ಫುಲ್ ಹೊಟ್ಟೆ ತುಂಬಿಬಿಡ್ತದೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಅವನಿಗೆ ಹಸಿವು ಆಗೋದಿಲ್ಲ. ಮೂರನೇದು ಏನು ರೀಸನ್ ಅಂತಂದರೆ ಫೋರ್ಸ್ಫುಲ್ ಫೀಡಿಂಗ್. ಅವನಿಗೆ ನಾವೇನಂತಂದರೆ ಮಗುಗೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತಂದ್ರೂ ಕೂಡ ನಾವು ರಿಪೀಟೆಡ್ ರಿಪೀಟೆಡ್ ಆಗಿ ಅವನಿಗೆ ಫೋರ್ಸ್ಫುಲ್ಲಾಗಿ ಫೀಡ್ ಮಾಡ್ತಿರ್ತೀವಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ ಬಾಟಲ್ ಫೀಡ್. ತುಂಬ ಮಗು 1.5 ವರ್ಷ 2 ವರ್ಷ ಆಗಿರ್ತದೆ, ಆದರೂ ಕೂಡ ನಾವು ಏನಂದ್ರೆ ಅವನಿಗೆ ಬಾಟಲ್ ಫೀಡಿಂಗ್ನ ಕಂಟಿನ್ಯೂ ಮಾಡಿರ್ತೀವಿ, ಹಾಲೇ ಕುಡಿಸ್ತಾ ಇರ್ತೀವಿ. ಅದು ಹಾಲು ಒಂದು ನಮಗೇನಂದ್ರೆ ಆಬ್ಸೆಷನ್ ಆಗಿರ್ತದೆ, ಹಾಲು ಕುಡಿಸಿದ್ರೆ ಮಗು ಎಲ್ಲ ಅಂತಂದ್ರೆ ತುಂಬ ಗಟ್ಟಿ ಆಗಿಬಿಡ್ತದೆ ಅಂತ. ಬಟ್ ಹಾಲೇ ಒಂದು ಈಗ 6 ತಿಂಗಳವರೆಗೆ ತಾಯಿ ಹಾಲು ಸಫಿಷಿಯೆಂಟ್ ಆಗುತ್ತೆ. ಆಮೇಲೆ ಅಂತಂದ್ರೆ ಹಾಲು ಮೇಲೆ ನಾವು ಕಂಪ್ಲೀಟ್ ಡಿಪೆಂಡ್ ಮಾಡಿದ್ರೆ ಮಗುಗೆ, ಸೊ ಬೇರೆ ನ್ಯೂಟ್ರಿಯೆಂಟ್ಸ್ ಅವನಿಗೆ ಸಿಗೋದಿಲ್ಲ. ಹಾಗಾಗಿ ಏನಂತಂದರೆ ಅವನಿಗೆ ಕಂಪ್ಲೀಟು ಏನಂತಂದ್ರೆ ಬೆಳವಣಿಗೆ ಆಗಲಿಕ್ಕೆ ಇದಾಗೋದಿಲ್ಲ. ಆಮೇಲೆ ಏನಂತಂದರೆ ಕೆಲವೊಂದು ಸಲ ಏನಂತ ಬಾಯಲ್ಲಿ ಅಲ್ಸರ್ಸ್ ಎಲ್ಲ ಆಗಿರ್ತಾವೆ, ಆಮೇಲೆ ಕೆಲವೊಂದು ಸಲ ಏನೋ ಒಂದು ಕಾಯಿಲೆಗಳು ಇರ್ಬೋದು. ಸೊ ಈ ಥರ ಏನಂತಂದ್ರೆ ರೀಸನ್ಸ್ ಇರ್ತವೆ. ನಾವು ಏನಂತಂದ್ರೆ ಅದಕ್ಕೂ ಮಕ್ಕಳ ಡಾಕ್ಟರ್ ಹತ್ರ ಹೋಗಿ ಅದನ್ನು ಏನನ್ನ ರೀಸನ್ಸ್ ಇದೆ ಅಥವಾ it is because of ನಮ್ದು ಏನನ್ನ ತಪ್ಪುಗಳು ಮಾಡೋದ್ರಿಂದ ಆ ಮಗುವಿಗೆ ಆ ಥರ ಆಗ್ತಾ ಇದೆ ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಇದು ಏನಂತಂದ್ರೆ ಕಾರಣಗಳು. ಓಕೆ, ಏನಂತಂದರೆ ನೆಕ್ಸ್ಟು ನಾವು ಹೆಂಗೆ ಅದನ್ನು ಸರಿಪಡಿಸ್ಬೇಕು? ಫಸ್ಟ್ ಏನಂದರೆ ಎಕ್ಸಾಮಿನೇಷನ್ ಮಾಡಿ ನೋಡಬೇಕು, ಏನನ್ನ ಪ್ರಾಬ್ಲಮ್ಸ್ ಏನನ್ನ ಇದೆ ಅಂತ. ಮೆಡಿಕಲ್ ಪ್ರಾಬ್ಲಮ್ಸ್ ಯಾವುದೂ ಇಲ್ಲ, ಬರೀ ಒಂದು ಏನಂತಂದರೆ ಹ್ಯಾಬಿಟ್ಸ್ ಕರೆಕ್ಟಾಗಿಲ್ಲ ಅವನಿಗೆ. ಏನಂತಂದರೆ ನಾವು ಹೊರಗಡೆ ಜಾಸ್ತಿ ಐಟಮ್ಸ್ ಕೊಡ್ತಾ ಇದ್ದೀವಿ, ಪ್ಯಾಕ್ಡ್ ಫುಡ್ಸ್ ಜಾಸ್ತಿ ಕೊಡ್ತಾ ಇದ್ದೀವಿ ಅನ್ನೋದನ್ನು ಕಡಿಮೆ ಮಾಡಬೇಕು. ಆಮೇಲೆ ಮಗು ಏನಂದ್ರೆ ತುಂಬ ಜಾಸ್ತಿ ಹೊತ್ತು ಸ್ಕ್ರೀನ್ ಟೈಮ್ ಇದೆ, ತುಂಬ ಹೊತ್ತೇನಂದ್ರೆ ಬರೀ ಮೊಬೈಲ್ ಆಡ್ಕೊತಿರ್ತಾನೆ, ಅವ್ನು ಒಟ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದಿಲ್ಲ. ಸೊ ಅದರಿಂದ ಸೆಡೆಂಟ್ರಿ ಏನು ಇದು ಹ್ಯಾಬಿಟ್ಸ್ ಇರ್ತದಲ್ಲ, ಅದರಿಂದ ಏನಂತಂದ್ರೆ ಅವನಿಗೆ ಹಸಿವು ಕಮ್ಮಿ ಆಗ್ಬಿಡ್ತದೆ ಅವನಿಗೆ. ಸೊ ಈ ಥರ ಏನನ್ನ ರೀಸನ್ ಏನಿದೆ ಅಂತ ಫೈಂಡ್ ಔಟ್ ಮಾಡಿ ನಾವು ಅದಕ್ಕೆ ಅಕಾರ್ಡಿಂಗ್ಲಿ ಏನಂದ್ರೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬರೋದು ಏನಂತಂದರೆ ಯಾವ ಥರ ನಾವು ಇಂಪ್ರೂವ್ಮೆಂಟ್ ಮಾಡಬೇಕು ಈಗ ಟಿಪ್ಸು. ಸೊ ಫಸ್ಟ್ ಏನಂತಂದರೆ establish meal time, correct meal time. ಒಂದು ಪಾಯಿಂಟ್ ಏನಂದ್ರೆ establish normal meal time. So ಮುಂಜಾನೆ ಕರೆಕ್ಟ್ ಬ್ರೇಕ್ಫಾಸ್ಟ್ ಟೈಮಿಂಗ್ ಕರೆಕ್ಟ್ ಇರಬೇಕು, ಮಧ್ಯಾಹ್ನ ಊಟ ಯಾವಾಗ ಕೊಡಬೇಕು, ಆಮೇಲೆ ಸಂಜೆ ಸ್ನ್ಯಾಕ್ಸ್ ಯಾವಾಗ ಕೊಡಬೇಕು, ಆಮೇಲೆ ನೈಟ್. ಸೊ ಆಮೇಲೆ ಮಗುಗೆ ಏನಂತಂದರೆ ಫ್ಯಾಮಿಲಿ ಟೈಮ್ ಅಂತಾರಲ್ಲ, family food time. Okay, so ಆಮೇಲೆ ಡಿವೈಸ್ ಫ್ರೀ ಡಿನ್ನರ್. ಸೊ ಯಾವಾಗಲೂ ನಾವು ಊಟ ಮಾಡಬೇಕಾದ್ರೆ ಯಾರೂ ಮೊಬೈಲ್ ಯೂಸ್ ಮಾಡಬಾರ್ದು. ಸೊ ಕೆಲವೊಂದು ಸಲ ಅಂದ್ರೆ ತಂದೆ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ಮದರ್ ಒಂದು ಇನ್ಸ್ಟಾಗ್ರಾಮು ಫೇಸ್ಬುಕ್ ಏನೋ ನೋಡ್ತಿರ್ತಾರೆ. ಸೊ ಅವಾಗ ಏನಂತಂದ್ರೆ ನಾವು ಮಗುವಿಗೆ ಹೇಳೋದು ತಪ್ಪಾಗ್ತದೆ. ಸೊ ಏನಂತಂದರೆ ನಾವು ಫಸ್ಟು ಅದೊಂದು ರೂಲ್ ಫಾಲೋ ಮಾಡ್ಬೇಕು ಮನೆಯಲ್ಲಿ. ಏನಂದರೆ ಊಟ ಮಾಡಬೇಕಾದ್ರೆ ಯಾರೂ ಮೊಬೈಲ್ ಯೂಸ್ ಮಾಡಬಾರ್ದು, ಡಿವೈಸ್ ಫ್ರೀ ಡೈನಿಂಗ್ ಅಂತ ಕಾನ್ಸೆಪ್ಟನ್ನು ಮನೆಗೆ ಇದು ಮಾಡಬೇಕು. ಆಮೇಲೆ have a family meal time, ಎಲ್ಲರ ಜೊತೆಗೆ ಕುತ್ಕೊಂಡು ಊಟ ಮಾಡೋದನ್ನು ಕಲಿಬೇಕು. ಆವಾಗ ಮಗು ಏನು ಮಾಡ್ತದೆ, ದೊಡ್ಡವ್ರು ಯಾವ ಥರ ಊಟ ಮಾಡ್ತಾರಲ್ಲ ಅದನ್ನು ನೋಡಿ ಮಗು ಕಲಿತದೆ. ಸೊ ಮಗು ಏನಂತಂದರೆ ಯಾವಾಗಲೂ ನಾವು ಕಲಿಸೋದ್ರಿಂದ ಕಲಿಯೋದಿಲ್ಲ, ಅದನ್ನು ನೋಡಿ ಕಲಿತದೆ. ಸೊ ಆಮೇಲೆ ಮಗುದೇನಂದ್ರೆ ಲಿಮಿಟ್ ಸ್ಕ್ರೀನ್ ಟೈಮ್. ಸೊ ನಾನೊಂದು ರೂಲ್ ಹೇಳಲಿಕ್ಕೆ ಬಯಸ್ತೀನಿ ಇಲ್ಲಿ. ಯಾವಾಗ ಸಪೋಸ್ ಏನಾದ್ರು ದೊಡ್ಡ ಸ್ಕೂಲ್ ಗೋಯಿಂಗ್ ಚೈಲ್ಡ್ ಇದೆ ಅಂತಂದರೆ ಅವ್ನು ಫಸ್ಟು ಬಂದ ತಕ್ಷಣ ಒಂದು 2 ತಾಸು, 2 ಅಥವಾ 1 ಅವರ್ ಹೋಮ್ವರ್ಕ್, ಆಮೇಲೆ 1 ಅವರ್ ಫಿಸಿಕಲ್ ಆ್ಯಕ್ಟಿವಿಟಿ, ಒಂದು 30 ಮಿನಿಟ್ಸ್ ಸ್ಕ್ರೀನ್ ಟೈಮ್. ಅದು ದೊಡ್ಡ ಮಗು ಇದೆ ಅಂತಂದರೆ 2 ತಾಸು ಓದ್ಲಿಕ್ಕೆ ಕೊಡ್ರಿ ಅವನಿಗೆ, ಹೋಮ್ವರ್ಕ್ ಮಾಡೋದು ಅಥವಾ ಏನೋ ಸ್ಟಡಿ ಮಾಡೋದಾಗಲಿ. ಆಮೇಲೆ 2 ತಾಸು ಏನಂತಂತಂದರೆ 1 ತಾಸು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲಿ, ಆಮೇಲೆ 1 ತಾಸು ಬೇಕಾದ್ರೆ ಅವ್ನು ಮೊಬೈಲ್ ನೋಡಲಿ. ಸೊ ಈ ಥರ ದೊಡ್ಡವನಿದ್ರೆ ಒಂದು 2 ತಾಸು ಸ್ಟಡಿ ಮಾಡೋದು, 1 ತಾಸು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು, 1 ತಾಸು ಏನಾರು ಬೇಕಾದ್ರೆ ಅವನಿಗೆ ನೀವು ಇದು ಮಾಡ್ಬೋದು. ಅದರಲ್ಲಿ ಮತ್ತು ನೀವು ಅವನಿಗೆ ಏನಾರ ಮೊಬೈಲಲ್ಲಿ ಸ್ಟಡಿ ಮಾಡೋದಿದೆ ಅಂತಂದರೆ ಅದು ಸ್ಪೆಸಿಫಿಕ್ ಆಗಿ ಅದಕ್ಕೆ ಟೈಮ್ ಕೊಟ್ಬಿಟ್ಟು, ಸೊ ಈ ಥರ. ಆಮೇಲೆ ಏನಂತಂದರೆ ಫ್ಯಾಮಿಲಿ ಸ್ಕ್ರೀನ್ ಟೈಮ್, ಎಲ್ಲರೂ ಏನಂತಂದ್ರೆ ಮೊಬೈಲ್ ಒಂದೇ ಒಟ್ಟಿಗೆ ಕುತ್ಕೊಂಡು ಅಥವಾ ಏನು TV ನೋಡೋದಾಗಲಿ ಆ ಥರ ಏನಂತ ಇದ್ದರೆ ಸೊ ಮೊಬೈಲ್ ನೋಡೋದೇನಂದ್ರೆ ಕಡಿಮೆ ಆಗ್ಬಿಡ್ತದೆ. ನೆಕ್ಸ್ಟ್ ಏನಂತಂದ್ರೆ ensure adequate fluid intake. So ಮಕ್ಕಳಿಗೆ ಏನಂತಂದ್ರೆ ನೀರು ಜಾಸ್ತಿ ಕುಡಿಸೋದು, ನೀರು ಜಾಸ್ತಿ ಹೈಡ್ರೇಷನ್ ಇಂಪಾರ್ಟೆಂಟ್ ಇದೆ. ಸೊ ಹೈಡ್ರೇಷನ್ ಇಂಪಾರ್ಟೆಂಟ್ ಆದಾಗ ಮಗು ಏನಂತಂದ್ರೆ ಓವರಾಲ್ ಬೆಳವಣಿಗೆ ಚೆನ್ನಾಗಿ ಆಗಲಿಕ್ಕೆ ಸಹಾಯ ಮಾಡ್ತದೆ. ಆಮೇಲೆ ಏನಂತಂದರೆ ಎಲ್ಲ ಮಕ್ಕಳಿಗೆ ಏನಂತಂದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಕಂಪ್ಲೀಟಾಗಿ ಮಾಡಿಸಿ. ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ತುಂಬ ಅಡ್ವಾಂಟೇಜಸ್ ಇದೆ. ಒಂದು ಮಗುಗೆ ಏನಂತಂದ್ರೆ ಆಟೋಮೆಟಿಕ್ಕಾಗಿ ಹಸಿವು ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಕಂಪಲ್ಸರಿ ಒಂದು 30 ನಿಮಿಷದಿಂದ ಒಂದು ತಾಸುವರೆಗೆ ಅವನಿಗೆ ಏನಂತಂದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಸ್ರಿ. ಏನನ್ನ ಸ್ಪೋರ್ಟ್ಸ್ ಆಗಲಿ, ಅಥವಾ ಅವನು ಏನಂತ ಬ್ಯಾಡ್ಮಿಂಟನ್ ಆಡ್ತಾರೆ ಬ್ಯಾಡ್ಮಿಂಟನ್ ಆಡಿಸಿ, ಕ್ರಿಕೆಟ್ ಮಾಡಕ್ಕೆ ಹೋಗ್ತಾನಂದ್ರೆ ಕ್ರಿಕೆಟ್ ಆಡಕ್ಕೆ ಬಿಡ್ರಿ, ಅಥವಾ ಏನೋ ಸೈಕ್ಲಿಂಗ್ ಮಾಡಿಸಿ. ಸೊ ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದ್ರಿಂದ ಏನಾಗ್ತದೆ, ಮಗು ಏನಂತಾರೆ ಅದರಿಂದ ಏನಂದ್ರೆ ಒನ್ ಲೇಯರ್ ನಮ್ಮದು ಬಾಡಿ ಒಳಗೆ ಏನಂತಂದರೆ ಎಂಡಾರ್ಫಿನ್ಸ್ ಅಂತ ರಿಲೀಸ್ ಆಗ್ತದೆ. ಎಂಡಾರ್ಫಿನ್ಸ್ ಏನಂತಂದರೆ ಮಗುವಿಂದ ಮೂಡ್ ಇದು ಆಗುತ್ತೆ, ಅವನು ಏನಂತ ಫೋಕಸ್ಸು ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗ್ಲಿಕ್ಕೆ ಸಹಾಯ ಮಾಡ್ತದೆ. ಆಮೇಲೆ ಏನಂತಂದರೆ ಅವನು ರಾತ್ರಿಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತದೆ. ನಿಮಗೆ ಮೊಬೈಲ್ ತೋರಿಸಿ ಅಥವಾ ಏನೋ ಒಂದು ಮ್ಯೂಸಿಕ್ ಹಚ್ಚಿ ಅವನಿಗೆ ಮಲಗಿಸ್ಬೇಕಂತ ಪರಿಸ್ಥಿತಿ ಬರೋದಿಲ್ಲ. ಆಮೇಲೆ ಏನಂತಂದರೆ ಆಟೋಮೆಟಿಕಲಿ ಅವ್ನು ತುಂಬ ಸುಸ್ತಾಗಿರ್ತಾನಲ್ಲ, ನಿಮಗೆ ಏನಂತಂದರೆ ಹಸಿವು ಆಗ್ಬಿಡ್ತದೆ ಅವನಿಗೆ. ಆಮೇಲೆ ಜಲ್ದಿ ಊಟ ಮಾಡಿಬಿಟ್ಟು ಮಕ್ಕೊಂಡ್ಬಿಡ್ತಾನೆ ಅವನು. ಸೊ ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಸೋದು ಒಂದು ಇಂಪಾರ್ಟೆಂಟ್ ಏನಂತ ನೀವು ಮಕ್ಕಳಿಗೆ ರೂಢಿಯನ್ನು ಬೆಳೆಸ್ರಿ. ಸೊ ಈ ಥರ ಎಲ್ಲ ಸ್ಟೆಪ್ಸ್ಗಳು ನೀವು ಫಾಲೋ ಮಾಡೋದ್ರಿಂದ ಸೊ ನಿಮ್ಮ ಮಗುವಿಗೆ ಏನಂದರೆ ಆಟೋಮೆಟಿಕ್ ಹಸಿವು ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅವನು ಊಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವೆಲ್ಲ ಸ್ಟೆಪ್ಸ್ಗಳು ಫಾಲೋ ಮಾಡಿದ್ರು ಕೂಡ ನಿಮ್ಮ ಮಗು ಊಟ ಮಾಡ್ತಾ ಇಲ್ಲ ಅಂತಂದರೆ ಕೆಲವೊಂದು ಸಲ ನಮ್ದು ಏನಂದ್ರೆ ಪ್ರಾಬ್ಲಮ್ಸ್ ಇರ್ತವೆ, ಏನೋ ಹಾರ್ಟ್ದು ಏನೋ ಪ್ರಾಬ್ಲಮ್ ಇರ್ಬೋದು, ಅಥವಾ ಕೆಲವೊಂದು ಸಲ ಉಸಿರಾಟ ಪ್ರಾಬ್ಲಮ್ಗಳು ಇರ್ಬೋದು. ಸೊ ಎನಿ ಮೆಡಿಕಲ್ ಪ್ರಾಬ್ಲಮ್ ಏನನ್ನ ಇದ್ದರೆ ಕೂಡ ನೀವು ನಿಮ್ಮ ಮಕ್ಕಳ ತಜ್ಞ ಹತ್ರ ಹೋಗಿ ಅವ್ರದ್ದು ಮಗು ಚೆಕಪ್ ಮಾಡಿಸಿ ಅದರಲ್ಲಿ ಏನಾನ ಫೈಂಡ್ ಔಟ್ ಮಾಡಿ ರೀಸನ್ ಏನಾನ ಗೊತ್ತಾದ್ಮೇಲೆ ನೀವು ಬೇಕಾದ್ರೆ ಅವನಿಗೆ ಅದ್ರ ಅಕಾರ್ಡಿಂಗ್ಲಿ ಮೆಡಿಸಿನ್ಸ್ ಕೊಡೋದಾಗಲಿ ಅವರು ಡಾಕ್ಟರ್ ನಿಮ್ಗೆ ಸಜೆಷನ್ ಮಾಡ್ತಾರೆ. ಬಟ್ ಏನಂದ್ರೆ ನಾವು ಪ್ರಿವೆಂಟಿವ್ ಸ್ಟೆಪ್ಸ್ ಏನು ನಮ್ಮ ಕಡೆಯಿಂದ ಏನೇನು ಸಾಧ್ಯ ಆಗುತ್ತೋ ಅಥವಾ ತಂದೆ ತಾಯಿ ಕಡೆಯಿಂದ ಅದನ್ನು ನೀವು ಮಾಡಿ, ಆಮೇಲೆ ಬೇಕಾದರೆ ಸಪ್ಲಿಮೆಂಟ್ಸ್ ಕೊಡೋದಾಗಲಿ ಅದಕ್ಕೆ ಏನೋ ರೀಸನ್ ಇದೆ ಅದು ಫೈಂಡ್ ಔಟ್ ಮಾಡೋದಾಗಲಿ ಮಾಡಿರಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನಾನಿದು ವಿಡಿಯೋನ ಸ್ಟಾಪ್ ಮಾಡ್ತೀನಿ. So thank you and happy parenting.